ನಮ್ಮ ಹೆಸರು ಕೆ.ಪಿ. ಭೂತಯ್ಯ, ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷರು. ಚಳ್ಳಕೆರೆಯಲ್ಲಿ ಕೆವೈಎಫ್ನಿಂದ ಖರೀದಿ ಕೇಂದ್ರವನ್ನು ತೆರೆದ ಖರೀದಿ ಕೇಂದ್ರದಲ್ಲಿ ಬರ್ತಕ್ಕಂಥ ರೈತರ ಹುಟ್ಟುವಳಿಗಳು ಅವರ ಗುಣಮಟ್ಟವನ್ನು, ಬೀಜವನ್ನು ಸುರಿದು ಗುಣಮಟ್ಟವನ್ನು ಪರಿಶೀಲಿಸಿ ಅದಕ್ಕೆ ದರ ಫಿಕ್ಸ್ ಮಾಡ್ತಾರೆ. ಅದರಿಂದ ಇಲ್ಲಿವರೆಗೆ ಯಾವ ರೈತರಿಗೂ ಅದು ಅನುಕೂಲ ಇಲ್ಲದೇ ಇಲ್ಲ. ಒಂದು ಸರ್ಕಾರದ ಒಂದು ಸ್ವಾಮ್ಯದಿಂದ ಒಂದು ಸರ್ಕಾರದ ಒಂದು KVF ಖರೀದಿ ಕೇಂದ್ರ ತೆರೆದು ರೈತರ ಗುಣಮಟ್ಟವನ್ನು ಪರಿಶೀಲಿಸಬಾರದು. ಅದೇ KVFನವರು ನಮಗೆ ಬಿತ್ತನೆಗೆ ಕೊಡುವ ಸಮಯದಲ್ಲಿ ಅದೆಲ್ಲ ಹುಳ ಬಿದ್ದಿರುತ್ತೆ, ಜಟ್ಟಾಗಿರುತ್ತೆ. ಮತ್ತು ಅವ್ರು ಕೊಡೋಂಥ ಕಾಯಿ ಯಾಕೆ ಹುಳ ಬಿದ್ದಿರುತ್ತೆ? ನಮ್ಮ ಕಾಯಿ ನಾವು ಭೂಮಿಯಿಂದ ಉತ್ಪಾದನೆ ಆಗಿರೋದು ಅಥವಾ ಕಾರ್ಖಾನೆಯಲ್ಲಿ ತಯಾರು ಮಾಡಿದಂತಹ ಅಲ್ಲದು. ಭೂಮಿಯ ಅವಗುಣದಿಂದ, ಪ್ರಕೃತಿಯ ವೈಫಲ್ಯದಿಂದ ಇವೆಲ್ಲ ಸಹಕಾರ ಕೊಟ್ಟರೆ ನಾವು ಉತ್ತಮ ಮಳೆ ಬೆಳೆ ಬಂದರೆ ನಮಗೆ ಕಾಯಿ ದೃಢವಾಗಿ ಬರುತ್ತೆ. ಆ ಭೂಮಿಯಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಇದನ್ನು ಅವರು ಎಲ್ಲ ಪ್ರತಿಯೊಂದು ಜಟ್ಟು ಬೇಡ, ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಕಾಯನ್ನು ಖರೀದಿ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಇವರು ಒಂದು ವಾರ 15 ದಿನ ಚೆಕ್ ಕೊಟ್ಟು 15 ದಿನಕ್ಕೆ ಬ್ಯಾಂಕಿಗೆ ಹಾಕುವಷ್ಟೊತ್ತಿಗೆ ರೈತ ಇಲ್ಲಿ ಸಾಲ ಮಾಡಿರ್ತಾನೆ. ಖರೀದಿ ಕೇಂದ್ರದಲ್ಲಿ ಖರೀದಿ ಮಾಡಿದ್ರಪ್ಪ ಅಂತ ಸಾಲಗಾರರಲ್ಲಿ ಬೆಳಗ್ಗೆ ಬಂದು ಕುತ್ಕೊಂತಾರೆ. ರೈತನಿಗೆ ಏನೋ ಒಂದು 3-4 ದಿನದೊಳಗಾಗಿ ಹಣವನ್ನು ಪಾವತಿ ಮಾಡಬೇಕು. ಅದರಿಂದ KVFನವರು ಆ ಬೀಜವನ್ನು ಗ್ರಾಮ್ ಕಂಡೀಷನ್ ಆಗ್ದಲೇ, ಬೀಜವನ್ನು ಸುರಿದು ತೂಕ ಹಾಕಿ ಗ್ರಾಮ್ ಕಂಡೀಷನ್ ಮಾಡ್ದಲೇ ಸ್ವಲ್ಪ ಉತ್ತಮವಾಗಿ ಇರ್ತಕ್ಕಂಥ ಗುಣಮಟ್ಟದ ಶೇಂಗಾಕಾಯಿನ ಖರೀದಿಸಿ ಆ ರೈತರಿಗೆ ಒಂದು 2-3 ದಿವಸದೊಳಗಾಗಿ ಚೆಕ್ ಮೂಲಕ ಹಣವನ್ನು ಪಾವತಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಸುಮ್ಮನೆ ಖರೀದಿ ಕೇಂದ್ರ ತೆರೆಯೋದು, ಅಲ್ಲಿ ಯಾರು ಹೋಗ್ತಾರೆ, ಯಾರೋ ಬೇಕಾದಂಥ ಒಂದೆರಡು ಕಾಯನ್ನು ಖರೀದಿ ಮಾಡೋದು, ಅದನ್ನು ತೋರಿಸೋದು. ಮತ್ತು 15 ದಿವಸ ಖರೀದಿ ಮಾಡ್ತಾರೆ, ಅದೇ ನಮ್ಮಿಂದ ಖರೀದಿ ಮಾಡಿದ ಶೇಂಗಾವನ್ನು ಮತ್ತೆ ವಾಪಸ್ ಕೊಡ್ತಾರೆ ನಮ್ಗೆ ಅವರು. ಆವಾಗ ಹುಳ ಬಿದ್ದಿರುತ್ತೆ. ಎಷ್ಟೋ ಸಲ ನಾವು ಕೃಷಿ ಇಲಾಖೆಯಿಂದ ವಾಪಸ್ ಕಳಿಸಿದ್ದಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅದನ್ನು ತಕ್ಷಣವೇ ಅದನ್ನು ಉತ್ತಮವಾದ ಗುಣಮಟ್ಟದ ಕಾಯಿಯನ್ನು ಖರೀದಿ ಮಾಡೋಕ್ಕೆ ಇವತ್ತು ಒತ್ತಾಯಪಡಿಸ್ತಿದ್ದೀನಿ.